ಎಲ್ಲರಿಗೂ ನಮಸ್ತೆ. ಈ ಧನುರ್ಮಾಸದ ಮಾಹಿತಿ ನಿಮಗಾಗಿ. ನೀವು ಈ ಒಂದು ಗಿಡವನ್ನು ಖರೀದಿಸಿ ಧನುರ್ಮಾಸದಲ್ಲಿ ಮನೆಯಲ್ಲಿಟ್ಟರೆ ನಿಮ್ಮ ಸಂಪತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ನಮಗೆಲ್ಲ ಗೊತ್ತು, ತುಳಸಿ ಪೂಜೆಗೆ ಈ ಮಾಸ ಅತ್ಯಂತ ಸೂಕ್ತವಾಗಿದೆ. ಕೆಲವರ ಮನೆಯಲ್ಲಿ ತುಳಸಿ ಗಿಡವಿರುತ್ತದೆ. ತುಳಸಿ ಗಿಡಗಳನ್ನು ಮನೆಗಳಲ್ಲಿ ಇಡಬೇಕು ಎಂದು ಕೆಲವರು ಭಾವಿಸ್ತಾರೆ. ಆದರೆ ಇಲ್ಲಿಯವರೆಗೆ ಅದನ್ನು ಖರೀದಿಸಿಲ್ಲ. ಅದಕ್ಕೆ ಸಮಯ ಮತ್ತು ಸ್ಥಳ ಬಂದಿದೆ. ಧನುರ್ಮಾಸದ ಮೊದಲ ಸೋಮವಾರ ದಿನ ನಾಳೆ ತುಳಸಿ ಗಿಡ ಖರೀದಿಸಿ ನಿಮ್ಮ ಮನೆಗೆ ತಂದರೆ ಮಹಾಲಕ್ಷ್ಮಿಯೇ ನಿಮ್ಮ ಮನೆಗೆ ಪ್ರವೇಶಿಸಿದ್ದಾಳೆ ಎಂದರ್ಥ. ನಿಮ್ಮ ಮನೆಯಲ್ಲಿ ಈಗಾಗಲೇ ತುಳಸಿ ಗಿಡವಿದ್ದರೆ ಹೊಸ ಗಿಡವನ್ನು ಖರೀದಿಸುವ ಅಗತ್ಯವಿಲ್ಲ. ಆ ಮನೆಯಲ್ಲಿರುವ ಹಳೆಯ ಗಿಡಕ್ಕೆ ಪೂಜೆ ಮಾಡಬಹುದು. ನೀವು ಸಸ್ಯವನ್ನು ಖರೀದಿಸಲು ಯೋಚಿಸುತ್ತಿದ್ದರೆ ನಾಳೆ ತಪ್ಪಿಸಿಕೊಳ್ಳಬೇಡಿ. ಸುಂದರವಾದ ತುಳಸಿ ಮಾತೆಯನ್ನು ನಿಮ್ಮ ಮನೆಗೆ ಸುಂದರವಾದ ಪಾತ್ರೆಯಲ್ಲಿ ತನ್ನಿ. ಬಹಳ ಉತ್ತಮ ಅಂದರೆ ತುಳಸಿ ಮಾತೆ ಮಹಾಲಕ್ಷ್ಮಿ ಭಗವಾನ್ ವಿಷ್ಣು ನಿಮ್ಮ ಮನೆಗೆ ಪ್ರವೇಶಿಸಿದ್ದಾರೆ. ಇದನ್ನು ತಂದು ಮನೆಯೊಳಗೆ ಇಡಬೇಕು. ಮೊದಲು ನೀವು ಖರೀದಿಸಿದ ಗಿಡವನ್ನು ಮುಂದೆ ಬಾಗಿಲಿನೊಳಗೆ ತನ್ನಿ. ತುಳಸಿ ಗಿಡಕ್ಕೆ ಅರಿಶಿನದ ಪೇಸ್ಟ್ ಹಾಕಿ. ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿ ತುಳಸಿ ಗಿಡಕ್ಕೆ ನೀರು ಹಾಕಬೇಕು. ನಿಮ್ಮ ಬಲಗೈಯಲ್ಲಿ ನೀರನ್ನು ಸುರಿಯುವುದು ಮುಖ್ಯವಾಗಿದೆ ಮತ್ತು ಬಲಗೈಯಲ್ಲಿರುವ ನೀರು ತುಳಸಿ ಗಿಡಕ್ಕೆ ಹೋಗಬೇಕು. ಧನುರ್ಮಾಸದ ತಿಂಗಳು ಮುಂಜಾನೆ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ತುಳಸಿ ಗಿಡಕ್ಕೆ ಅರಿಶಿನದ ಪುಡಿಯನ್ನು ಹಾಕಿ, ನೀರು ಹಾಕಿ ಅಭಿಷೇಕ ಮಾಡಿ ಒಂದೊಂದೇ ಮಣ್ಣಿನ ದೀಪವನ್ನು ಸುಗಂಧ ಎಣ್ಣೆಯಿಂದ ಹಚ್ಚಿ ದೀಪವನ್ನು ಹಚ್ಚಬೇಕು. ನಿಮ್ಮ ಜೀವನವು ಹೆಚ್ಚು ಹೆಚ್ಚು ಸಮೃದ್ಧವಾಗುತ್ತದೆ. ಮಹಾಲಕ್ಷ್ಮಿ ಒಂದರ ಹಿಂದೆ ಒಂದರಂತೆ ಬೇಕಾದಷ್ಟು ಚಿನ್ನವನ್ನು, ಕೀರ್ತಿಯನ್ನು ಕೊಡುತ್ತಾಳೆ ಎಂಬುದು ನಿಜವಾದ ಸತ್ಯ. ಧನುರ್ಮಾಸದ ಅಂತ್ಯದ ನಂತರ ಮಂಗಳವಾರ ಮತ್ತು ಶುಕ್ರವಾರದಂದು ಕೂಡ ಆ ತುಳಸಿ ಗಿಡಕ್ಕೆ ದೀಪವನ್ನು ಹಚ್ಚಿ ಮತ್ತು ಧೂಪವನ್ನು ಅರ್ಪಿಸುವುದು ಒಳ್ಳೆಯದು. ಸ್ನೇಹಿತರೆ, ಧನುರ್ಮಾಸದ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.